ಯಗವಕೋಟೆ ವಿಎಸ್ಎಸ್ಎನ್ ಮಾಜಿ ಶಾಸಕ ಬೆಂಬಲ ಅಭ್ಯರ್ಥಿ ರಾಜಣ್ಣ ಅವಿರೋಧ ಆಯ್ಕೆ. ಚಿಂತಾಮಣಿ ತಾಲೂಕಿನ ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷರ ಚುನಾವಣೆಯಲ್ಲಿ ಸರ್ವಾನುಮತದೊಂದಿಗೆ ಹೊಸಹುಡ್ಯ ಗ್ರಾಮದ ರಾಜಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷ ಸ್ಥಾನ ಇಂದು ಅಲಂಕರಿಸಿದ್ದಾರೆ. ನಿಗದಿತ ಅವಧಿಯೊಳಗೆ ರಾಜಣ್ಣ ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚುನಾವಣೆಗೆ ಎರಡು ತಿಂಗಳು ಬಾಕಿ ಇರುವಾಗಲೇ ಸದಸ್ಯರ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಮಾಜಿ ಶಾಸಕ ಎಂಸಿ ಸುಧಾಕರ್ ಮಾರ್ಗಸೂಚಿಯಂತೆ ಈಗಾಗಲೇ ನಾಲ್ಕು ಕೋಟಿ ಸಾಲ ವಿತರಣೆ ಮಾಡಲಾಗಿದೆ. ಎಂಒಎಲ್ ಹುಳುಮನೆ ಟ್ರ್ಯಾಕ್ಟರ್ ಸಾಲ ಕೊಡಲು ಅಧ್ಯಕ್ಷರು ಸಹಕರಿಸಬೇಕಾಗಿದೆ. ಇದಕ್ಕೆ ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ಬೆಂಬಲ ಇರಲಿದೆ ಎಂದು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗಿರೆಡ್ಡಿ ತಿಳಿಸಿದ್ದಾರೆ. ಮಾಜಿ ಶಾಸಕ ಸುಧಾಕರ್ ನಿರ್ದೇಶನದಂತೆ ಇಂದು ಅವಿರೋಧವಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದು, ಸೊಸೈಟಿಯನ್ನು ನಿರ್ದೇಶಕರ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಎಚ್ಎಸ್ ಸ್ತ್ರೀ ಶಕ್ತಿ ಸಂಘಗಳಿಗೆ ಸಾಲ ಸೌಲಭ್ಯಗಳು, ಬೆಳೆ ಸಾಲ ಕೊಡಲು ಶ್ರಮವಹಿಸಲಾಗುತ್ತದೆ ಎಂದು ನೂತನ ಅಧ್ಯಕ್ಷರು ಭರವಸೆ ಕೊಟ್ಟಿದ್ದಾರೆ. ಇನ್ನು ಇಂದು ನಡೆದ ಯಗವಕೋಟೆ ಸೇವಾ ಸಹಕಾರಿ ಸಂಘ ಚುನಾವಣೆಯಲ್ಲಿ ಚುನಾವಣಾಧಿಕಾರಿ ಕವಿತಾ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗಿರೆಡ್ಡಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಲ್ಲಿಕಾರ್ಜುನ ಆರ್, ಸಂಘದ ನಿರ್ದೇಶಕರಾದ ವೆಂಕಟರಮಣಪ್ಪ, ರೆಡ್ಡಿಪ್ಪ, ರಾಧಾಕೃಷ್ಣ, ಆನಂದ್ ರೆಡ್ಡಿ, ವೆಂಕಟರಮಣಪ್ಪ, ಸಿವಿ ನಾಗರಾಜು, ನಾಗರಾಜಪ್ಪ, ನಾರಾಯಣಸ್ವಾಮಿ, ಜಯಮ್ಮ, ಲಕ್ಷ್ಮೀದೇವಮ್ಮ, ಸುಶೀಲಮ್ಮ ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು.
ರೆಡ್ಡಿ ಇವರು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರನ ಸಲ್ಲಿಸಿದ್ದಾರೆ. ಇವರಿಗೆ ಸೂಚಕರಾಗಿ ನಿರ್ದೇಶಕರಾದ ಶ್ರೀ ಸಿ ವಿ ವೆಂಕಟರಮಣಪ್ಪರವರು ಸಹಿ ಮಾಡಿದ್ದಾರೆ. ಅನುಮೋದಕರಾಗಿ ಶ್ರೀ ನಾಗರಾಜಪ್ಪರವರು ಸಹಿ ಮಾಡಿದ್ದಾರೆ. ಸದರಿ ನಾಮಪತ್ರವನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿರೋದ್ರಿಂದ ಹಾಗೂ ನಿಗದಿತ ಅವಧಿಯೊಳಗೆ ಸಲ್ಲಿಕೆಯಾಗಿರೋದ್ರಿಂದ ಇವರ ನಾಮಪತ್ರವನ್ನ ಎಲ್ಲರ ಸಮ್ಮುಖದಲ್ಲಿ ಅಂಗೀಕರಿಸಲಾಗಿದೆ. ಇನ್ನುಳಿದ ಯಾವ ನಿರ್ದೇಶಕರುಗಳು ಅಧ್ಯಕ್ಷರ ಸ್ಥಾನಕ್ಕೆ ನಿಗದಿತ ಅವಧಿಯೊಳಗಾಗಿ ನಾಮಪತ್ರ ಸಲ್ಲಿಸದೇ ಇರೋದ್ರಿಂದ, ಅಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರೋದ್ರಿಂದ ಶ್ರೀ ಪಿ ರಾಜಣ್ಣ ಬಿನ್ ಪಾಪಿರೆಡ್ಡಿ ಇವರನ್ನು ಸಂಘದ ಮುನ್ ಬಾಕಿ ಉಳಿದಿರುವ ಮುಂದಿನ ಅವಧಿಗೆ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಕೋಟೆ ಸಹಕಾರ ಸಂಘ ಕೋಟೆ ನಮ್ಮ ನಿರ್ದೇಶಕರಾದ ನಾಗಿರೆಡ್ಡಣ್ಣವರು ಮತ್ತು ನಮ್ಮ ಆ, ಮಾಜಿ ಶಾಸಕರು ಸುಧಾಕರ್ ಅಣ್ಣವರ ಸಹಕಾರದಿಂದ ನಾವು ಆ, ಎರಡನೇ ಬಾರಿಗೆ ಆ, ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಎರಡನೇ ನ- ಇನ್ನು ಮುಂದಿನ ಕಡೆ ನಮ್ಮ ನಾವು ಎಲ್ಲ ನಿರ್ದೇಶಕರು ಮತ್ತು ನಿರ್ದೇಶಕರು ಮತ್ತು ಊರಿನ ನಮ್ಮ ಎಲ್ಲ ಸೇರಿ ಒಂದು ಸರ್ಮಾನುತವಾಗಿ ಚೆನ್ನಾಗಿ ನಡ್ಕೊಂಡು ಬಡವರಿಗೆ, ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿಯಾಗಿ ಸ್ತ್ರೀಶಕ್ತಿ ಸಂಘಗಳು ಮತ್ತು ಅಲ್ಪ ಇದು ಬೆಲೆ ಸಾಲ ಕೊಡಲಿಕ್ಕೆ ನಾವು ಹೆಚ್ಚು ಶ್ರಮ ವಹಿಸಬೇಕಂತ ಈ ಮಾ ಈ ಸುದ್ದಿಯಲ್ಲಿ ಹೇಳ್ತೀವಿ.
ಪ್ರಸಕ್ತ ಸಾಲಿನಲ್ಲಿ ಎಷ್ಟು ಕೊಟ್ಟಿದ್ದೀರಿ ಸಾಲ?
ನಾಲ್ಕು ಕೋಟಿ ಕಟ್ಟಿದ್ದೀವಿ.
ಅಣ್ಣ, ನೀವು చెప్పండి.
ಯಗವಕೋಟೆ ವಿಎಸ್‌ಎಸ್‌ಎನ್ ಸೊಸೈಟಿ ಎರಡು ವರ್ಷ ಮೂರು ತಿಂಗಳಾಗಿದೆ. ಈ ಮುಂದಿನ ಅವಧಿಗೆ ರಾಜಣ್ಣ ಅವ್ರನ್ನ ಹೊಸುಡ್ಯ ಅವರು ಮೊದಲೇ ತೀರ್ಮಾನ ಮಾಡಿದ್ವಿ ಮಾಡಬೇಕು ಅಂತ. ಅದು ಕಾರಣಾಂತರಗಳಿಂದ ಒಂದು ಎರಡು ತಿಂಗಳು ಮುಂಚೆನೇ ಮಾಡ್ತಾ ಇದ್ದೀವಿ. ಈಗ ರಾಜಣ್ಣ ಅವರಿಗೆ ಈ ಸಂದರ್ಭದಲ್ಲಿ ಅಭ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ಈ ಸಂಸ್ಥೆಯ ಇದು ಉಪಾಧ್ಯಕ್ಷರಾದ ವೆಂಕಟರಮಣಪ್ಪನವ್ರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಮತ್ತು ಎಲ್ಲ ಡೈರೆಕ್ಟರ್ಗಳು ಮತ್ತು ಎಲ್ಲ ಸದಸ್ಯರು, ಇದಕ್ಕೆ ಸೇರಿ ಸಂಬಂಧಪಟ್ಟ ಸದಸ್ಯರು, ಊರಿನ ಗ್ರಾಮಸ್ಥರು, ನಮ್ಮ ಸುಧಾಕರ್ ಅಭಿಮಾನಿಗಳಿಗೂ ಎಲ್ರಿಗೂ ಅಭಿನಂದಿಸ್ತಾ ಇವತ್ತು ಇಷ್ಟೇ ಹೇಳೋದು ನಾನು. ಯಗವಕೋಟೆ ಸೊಸೈಟಿ ಸುಮಾರು ನಾನು ಡೈರೆಕ್ಟರ್ ಆಗ ಇದ್ದ ಕಡೆಯಿಂದನೂ ಅದು ಎಲೆಕ್ಷನ್ ಆಗಲಿಲ್ಲ. ಸುಮಾರು ಹತ್ತು ವರ್ಷಗಳಿಂದ ಎಲೆಕ್ಷನ್ ಆಗಲಿಲ್ಲ, ಹಂಗೆ ಮೂಲಗುಂಪಾಗಿ ನಿಂತಿತ್ತು. ನಾನು ಬಂದಮೇಲೆ ಎಲೆಕ್ಷನ್ ಎಲ್ಲ ಮಾಡಿ ಈ ಭಾಗದ ಜನಗಳಿಗೆ ನಮ್ಮ ಸಾಹೇಬರಾದ ಎಂ ಸಿ ಸುಧಾಕರ್ ಅವರ ಮಾರ್ಗಸೂಚನೆಯಂತೆ ನಾಲ್ಕು ಕೋಟಿಯಷ್ಟು ಸಾಲವನ್ನು ಕೊಟ್ಟು ಕೊಟ್ಟು ಕೊಟ್ಟಿದ್ದೀನಿ. ಈ ಕಡೆ ಅವರೇ ಮಾರ್ಗದರ್ಶನದಲ್ಲಿ ಇವಾಗ ಹೊಸ ಅಧ್ಯಕ್ಷರಾಗಿದ್ದಾರೆ ರಾಜಣ್ಣ ಅವ್ರಿಗೆ ಹೇಳ್ತಾ ಅತ್ಯುತ್ತಮ ಕೆಲಸಗಳನ್ನು ಮಾಡ್ಕೊಂಡು ಹೋಗಬೇಕು. ಈ ಭಾಗದಲ್ಲಿ ಬಡ ಹೆಣ್ಣು ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಸಾಲವನ್ನು ಅತಿ ಹೆಚ್ಚಾಗಿ ಕೊಡಬೇಕು. ಮತ್ತು ಕೆ ಸಿ ಸಾಲ, ಎಮ್ ಟಿ ಎಲ್ ಲಾನ, ಎಮ್ ಟಿ ಎಲ್ ಸಾಲ. ಈ ಥರ.